ಇಲ್ಲಿ ಬರ್ರಿ, ಇಲ್ಲಿ ಬರ್ರಿ.
ಅಣ್ಣ, ಏ ಅಣ್ಣ, ಅವು ಅಲ್ಲ, ಏ ಅಣ್ಣ, ಪಗಾರ ಕೊಡ್ಲಾರ್ದ ಕಳ್ಸ್ಯಾರಂತೀನಿ ಎಲ್ಲರ.
ಏ ಹಾಳಾಕ್ ಬಿಡಲೇ.
ಇಲ್ಲಿ ಆಳಕ್ ಕರ್ಸಿಲ್ಲ ನಮ್ಮನ್ನ. ಏನ ಏನಿಲ್ಲ
ಯಾವಾಗ ಬಂದಿದ್ದಕ್ಕಿ?
ಗೊತ್ತೋ ಇಲ್ಲಲ್ಲ. ಅವ್ವಾ
ಇಲ್ಲ, ಹೆಣ್ಮಕ್ಳು ಹಾಳಾಕತ್ರ ಯಾವಾಗ ಹೋಗ್ತೀನಿ ಗೊತ್ತಾಗಲ್ಲ.
ಗೊತ್ತೈತಿ, ನೀ ಪಕ್ಕ ಕೊಡ್ಲಿ ಬಗ್ಗೆ ಹೊಕ್ಕಿ ಅನ್ನೋದು ಗೊತ್ತೈತಿ ನನಗ. ಏನ್ ತಲೆ ಕೆಡಿಸ್ಕೋಬೇಡ ನೀನು.
ಈಗ ಬಂಗಾರ ಬಾಳ ಗಟ್ಟಿಯಮ್ಮ ನೀನು.
ಗೊತ್ತಾತಿಲ್ರಿ ನಿಮ್ಗೂ? ಗೊತ್ತಾತಿಲ್ರಿ?
ನೀ ಅದಿ ಅಂತಂದು ಗಟ್ಟಿ ಅದಿ ಅವನ್ ಜೋಡಿ.
ಬೇರೆ ಯಾರಾಗಿದ್ರ?
ನಿನ್ನ ಜಾಗದಾಗ ಬೇರೆ ಯಾರಾಗಿದ್ರಂದ್ರ ಆ ತಾಳಿ ಹರಿದು ಕೊಟ್ಟು 3 ತಿಂಗಳ ಹಾಕಿತ್ತೀಗ.
ಹಾ,
ಹರಿದು ಕೊಟ್ಟು ಬಿಡು, ಹರಿದು ಕೊಟ್ಟು ಬಿಡು, ಓಡೋಗು ಓಡೋಗು.
ಓಡೋಗು, ಹಿಂದವ ಬರ್ತಾನ, ಓಡೋಗು.
ಹಾ ಓಡು, ನಾ ಬರ್ತಿ. ಏ
ಏನು ಹಡಿಬಿಟ್ಟಿದೀಪ್ಪ ನೀನು?
ಆಗಿಲ್ಲ ಹೊಡ್ಬಿಟ್ಟು
ನಿಮ್ಮ ಅವನು ಎಲ್ಲಿ ಎಲ್ಲಿ ಹೊಡೆದ್ರ ಸಾಯ್ತಿಲ್ಲ ನೀನು. ಎಷ್ಟು ಚಂದ ಹೇಳ್ತಾ ನೋಡಿ ಅವನು.
ಆಗಂಗಿಲ್ರಿ,
ಅವನು ಹರಿದು ಕೊಟ್ಟು ಬಿಡು, ಹರಿದು ಕೊಟ್ಟು ಬಿಡು.
ಅವ್ರು ಹೇಳ್ತಾರ ಹರಿದ್ ಕೊಡು ಹರಿದ್ ಕೊಡು ಅಂತೇಳಿ. ಬಂಗಾರದ ಐತಿ, ಹರಿದ್ ಕೊಡಂಗಿಲ್ಲ.
ಹಾ
ಹಂಗ ಬೇಕಾದ್ರೆ ಓಡೋಕಿನ್.
ಹಾ ಬರಬ್ಬರಿ ಬರಿಗೆಟ್ಟೈತೆ ಅದು.
ಯಪ್ಪ ಬರಗಟ್ಟಿಲ್ಲ ಅಣ್ಣ ಅಂತವನ್ ಜೊತೆ ನನಗಂದಿದ್ದ ಅಲ್ಲ, ಇಂಥವನ ಜೊತೆ ಜೀವನ ನಡ್ಸಕತ್ತೀನಲ್ಲ, ನನ್ನ ಕಷ್ಟ ನನಗ್ ಗೊತ್ತ.
ಮತ್ತ ಬರಿಗೆಟ್ಟು ಬರಬ್ಬರಿ ಐತೆ ಅದು.
ಬಂದು ಒಂದ್ ವಾರ ಬಾಳೆ ಮಾಡಿ ನೋಡು, ನಿನಗೂ ಗೊತ್ತಾಗತ್ತ ಅವಂದೇನ್ ಕಷ್ಟ ಅಂತೇಳಿ.
ಹಾ ಏನ ಬಾಯ್,
ಸಾಕಾಯ್ತು ಸಾಕು ಯಪ್ಪ, ಈ ಗಂಡನ ಕಾಟ ಆಗಾಗ ಚಂದ ಅನ್ನಿಸ್ತು ನೋಡಿಗ ಆಗೈತಿ ದೊಂಬರಾಟ, ನೋಡಿಗ ಆಗೈತಿ ದೊಂಬರಾಟ. ಸಾಕಾಯ್ತು ಸಾಕು ಯಪ್ಪ, ಈ ಗಂಡನ ಕಾಟ ಆಗಾಗ ಚಂದ ಅನ್ನಿಸ್ತು ನೋಡಿಗ ಆಗೈತಿ ದೊಂಬರಾಟ, ನೋಡಿಗ ಆಗೈತಿ ದೊಂಬರಾಟ, ನೋಡಿಗ ಆಗೈತಿ ದೊಂಬರಾಟ.
ನಿನಗೇನು ಆಗಂಗಿಲ್ಲ?
ಆಗಂಗಿಲ್ಲ, ಆಗಂಗಿಲ್ಲ.
ಆಗಂಗಿಲ್ಲ. ಏ ಸತ್ತು ಬಿಡ್ಲಿ,
ಏನಂದಿಲ್ಲ?
ಸಾಯಿ.
ನಾ ಸಾಯ್ಬೇಕು.
ಹೌದು,
ನಾ ಯಾಕೆ ಸಾಯ್ಲಿಲ್ಲ? ನಿಮ್ಮ ಮೌನ್ ನೀ ಸಾಯ್, ನೀ ಸಾಯ್, ನೀ ಸಾಯ್.
ನೀ ಸಾಯಿ, ನೀ ಸಾಯಿ, ನಾವಿಬ್ರು ಬೇಡ, ನೀವು ಖಾಲಿ ಇದ್ರಿ.
ಬೇಡ.
ಏ ಖಾಲಿ ಅದಿ.
ಹಾ ಸತ್ ಬಿಡು, ನೀ ಸತ್ತು ಬಿಡು.
ಎಷ್ಟು ಜೀವದರಿ
ಅಷ್ಟು ಬೇಕಾಗ್ಬಿಟ್ಟಿ ನೋಡಿ ಎಲ್ಲರಿಗೂ ನೀ ಈಗ.
ಬಂದು ಒಂದ ಹೊಡ್ತಕ್ಕ ಈಗ ಬಂದಾರ ಮತ್ತ.
ಹಾ
ಏನು ಒಮ್ಮೆಕ್ಲೇನಾ?
ನೀ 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 ಸತ್ತು ನೋಡು, ಹೆಂಗ ಮೆರವಣಿಗೆ ಎಬ್ಬಿಸ್ತೀನಿ ನೋಡಿ ನೀನು.
ಹಾ
ನೀ ನೀ ಬರ್ಬೇಕು ನೀ ಅದನ್ನ ನೋಡಾಕ.
ಸತ್ತ ಬಿಡ್ತೀನಿ, ಎಲ್ಲಿಂದ ನೋಡಲಿ?
ಏ ಒಂದ್ ತಾಸು ರೆಸ್ಟ್ ತಗೊಂಡ್ ಬಾ ನೀ.
ಏ ಎಲ್ಲಿಂದ? ನಾ ಸತ್ತ ಮ್ಯಾಗ ನಿನಗೆ ಹೇಳಿ ಕಳಿಸ್ತಿದ್ರಿ ಬಿಡು.
ಏಯ್, ಅವ್ರ ಯಾಕೆ ಸಾಯ್ಬೇಕು, ಅವ್ರ ಯಾಕೆ ಸಾಯ್ಬೇಕು? ಅವ್ರಿನ್ನು 4 ಮಂದಿಗೆ ಬೇಕಾಗ್ಯಾರ.
ಓಹೋ, ಬರೀ 4 ಮಂದಿಗೆ, ಇನ್ನಿಬ್ರಿಗೆ ಬೇಡ.
ಯಾರವ್ರು?
ಮುಂದೆ ಬೆಂಕಿ ಹಿಡ್ಕೊಳಕ, ಹಿಂದೆ ಹೊಯ್ಕೊಳಕ.
ನೀನ ಬಂದ್ಬಿಡ್ಲಿ ಆಮೇಲೆ ಫೋನ್ ಮಾಡ.
ಆಯ್ತಾಯ್ತು.
ಪಂಡಿತ್ರ ಇಲ್ಲೆಲ್ಲ ಬಗೆಹರಂಗಿಲ್ಲ.
ಹೌದವ್ವ.
ಮತ್ತ ನಿಮ್ಗ ಪುರ್ಸತ್ತಿದ್ರ
ಐತಿ ಐತಿ ಪುರ್ಸತ್ ಐತಿ ಐತಿ.
ಇರ್ಲಿಲ್ಲ ಅಂದ್ರು ಬರ್ತಾನವ, ಸಿತ್ತಿ ಮಳ್ಯಾಗ ಹುಟ್ಟ್ಯಾನವ.
ಯಾವಾಗ ಬರ್ತೀರಿ?
ಎಲ್ಲಿ
ಮನಿಗೆ.
ಸಾಯ್ತಾನಪ್ಪ ಯಪ್ಪ. ಅಪ್ಪ, ನೀನ್ ಬರೀ ಹಿಂಗ ಆಸೆ ತೋರ್ಸ್ ತೋರ್ಸ್ ಸಾಯಿ ಹೊಡಿತಾರ ಅವರು.
ಮಗನ ಮನಿಗೆ ಬಾ ಅಂದ್ಲಕ್ಕಿ.
ಯಾವಾಗ ಅನ್ಲಕ್ಕಿ?
ಯಾವಾಗ?
ನಿಮ್ಗೆ ಯಾವಾಗ ಅನುಕೂಲ ಆಗುತ್ತವ?
ಯಾವಾಗ ನೀ ಬಾಯಿ ಬಿಟ್ಟು ಹೇಳು ಅಲೆ.
ಸಂಜೆ ಮುಂದ, ಸಂಜೆ ಮುಂದೆ, ಸಂಜೆ ಮುಂದೆ.
ಹಾ, ಸಂಜೆ ಮುಂದ ಗೋಧೂಳಿ ಮುಹೂರ್ತ, ದನಗಳು ಮೇದ ಮನಿಗ್ ಹೊಂಟಿರ್ತಾವು, ನೀ ಹಿಂದ ಬೊಗಸಿ ಹಿಡ್ಕೊಂಡು ಬಂದ್ಬಿಡು.
ಇಲ್ಲಲೇ ಒಂದು ಬೊಗಸೆ ಅಂದ್ರೆ ಚಲ್ಲಿ ಆಡ್ತದ, ಬೊಗಣಿ ಇಟ್ಕೊಂಡ ಬಂದ್ಬಿಡ್ತೀನಿ ತಗೋ.
ಆ ತಿನ್ನೋರ್ ಮೇಲೆ ಇದು
ಅಂದಂಗ ಪಂಡಿತ್ರ ಹೊಟ್ಟೆಗೆ ಅಂತ ತಿಂತೀರಿ?
ಆ
ಇಷ್ಟು ಡೈಲಾಗ್ ಅದಾಗ ಇದು ಒಂದು ಬರಬ್ಬರಿ ಅಂದಿ ನೋಡೋ ನೀನು, ಬರಬ್ಬರಿ ಅವಿ. ಯಾಕಾತ ಬೇ, ಯಾಕಾತ?
ಪಂಡ್ಯ
ಮೂರು ಬುಟ್ಟಿ ಸಗಣಿ ಕಾತ.
ಆ ಶಗಣಿ ಅಂತ ಹಿರಿಯ ಏನದು?
ಆಕಿ ಪಾರ ಹೋಗಿ ಹೇಳ, ಬೆಳಿಗ್ಗೆ ಎದ್ದು ಕುಳೆ ತಿಪ್ಪಿಗೆ ಚಲ್ತಾಳ ಆಕಿ ಸಗಣಿ, ಚಲ್ಬೇಡ ಅಂತ ಹೇಳು. ಇವತ್ತ ನಮ್ಮ ಮನಿಗೆ ತಿಥಿಗಳು ಬರ್ತಾರ,
ಐ, ತಿಥಿಗಳು ಎಲ್ಲರೂ ಅತಿಥಿಗಳು.
ನಂದ ಹೋಗೈತಿ ಬರೀ ತಿಥಿ ಅಂತ ಆಟ ಬರ್ತೈತಿ, ಅದಕ್ಕ ತಿನ್ಸೋನ ತಗ.
ಅಂದಂಗ ಪಂಡಿತ್ರ
ಹಾ ಅಲ್ಲ ಹೇಳ್ರಿ, ಅತಿಥಿಗಳು ಅವರಿಗೆ ತಿಥಿ ಮಾಡ್ಬೇಕಾಗ್ಯದ, ಸಗಣಿ ಕೊಡ್ರಿ ಅಂತೀವಿ.
ಅನ್ಬ್ಯಾಡ್ರಿ. ನಿಮಗೇನು ಅಳ್ಳಕಂಗ್ ಬೇಕಾ, ಏನು ಗಟ್ಟಂಗ್ ಬೇಕಾ, ಏನು ಉದುರು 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 ನಡೀತೈತ್ರಿ?
ಇಲ್ಲ, ಅಳಕಿದ್ರೆ ಚಂದ ಅದ.
ಹೌದೌದು.
ಯಾಕ್ರಿ
ಅದಕ್ಕೆ ಯಾವ್ದ್ರ ಒಂದು ಹೊಟ್ಟಿ ಕೆಟ್ಟದ ಆಕಳ ಹುಡುಕ್ಯಾಡ್ರಿ, ಹೊಡೆದ್ರ ಅದ್ರದ್ದು ಸಡ ಜಿಗಿತಿರ್ತದ. ಹಿಂದ್ ಹಿಂಗ ಬಕೆಟ್ ಹಿಡ್ರಿ, ತುಂಬಿಡ್ತದ.
ಏ ಬಕೆಟ್ ಮತ್ತೆ ಎಲ್ಲಿ ನಿಮ್ಗ ಹೊಡಿಸ್ಬಿಡಮ್ಮ,
ಸುಮ್ಮನೆ
ಏ ಇಲ್ಲ, ಬಕೆಟ್ ಹಿಡ್ರಿ, ಅದಕ್ಕೊಂದಿಟ್ಟು ನೀರ್ ಹಾಕ್ರಿ, ಮತ್ತೆ ಮತ್ತಿಟ್ಟು ಅಳಕ್ ಆಗ್ಬೇಕದು. ನೀರ್ ಹಾಕಿ ಇಬ್ರು ಕಾಲಾಡಿಸ್ರಿ, ನಾ ಬಂದು ಕುಂದಿರ್ತೀನಿ ಹಿಂಗ ಗಳ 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 ಅಂತ ಸುರಿದು ಬಿಡ್ರಿ.
ಹಾ ಗೊಟ್ಟ ಹಾಕ್ಬಿಡಮ್ಮ.
ಹಾ ಹಾಕಿ ಬಿಡ್ರಿ, ನಾನು ಹಂಗ ಸಡ ಹೊಡ್ಕೊಂತ ಮ್ಯಾಗ ಜಿಗಿದು ಬಿಡ್ರಿ. ಏನಂತ ಹೇಳು,
ಮತ್ತೇನದು,
ಹೊಟ್ಟಿಗೆ ಏನ್ ತಿಂತೆ ಅಂದ್ರ
ಮತ್ತೆ ಹೆಂಗ್ ಕೇಳ್ಬೇಕ?
ಹೊಟ್ಟಿಗೆ ಏನ್ ತಗೊಂತೀರಿ?
ಒಟ್ಟು ಹೊಟ್ಟಿಗೆ ತೋತಿಲ್ಲ ಅದನ್ನ ಹೇಳು.
ಹೊಟ್ಟಿಗೆ ತಗೋತೆ.
ಏನ್ಲೇ ನಿಂದು?
ಅಲ್ಲ ಊಟಕ್ಕೆ ಏನ್ ತೋತಿ ಅಂದೆ.
ಹಾ ಹಂಗ ಕೇಳ್ಬೇಕು. ನೋಡಮ್ಮ, ನನಗೆ ಹಲ್ಲಿಗೆ ಬ್ಯಾನ್ ಆಗಿರ್ಬಾರ್ದು, ಗಂಟ್ಲಿಗೆ ತ್ರಾಸ ಆಗಿರ್ಬಾರ್ದು, ಸಳಕ್ನ ಹಾಕೊಂಡ್ರೆ ಪುಳುಕ್ಕನ ಇಳಿದಿರ್ಬೇಕು.
ಓ ಅಂದ್ರೆ ಪೈಪ್ ಕಲೆಕ್ಷನ್ ಡೈರೆಕ್ಟ್ ಅಲ್ಲೇ ಐತೆ ಅನ್ನೋದು.
ಹೌದೌದ.
ಒಟ್ಟು ಅಳಕಂದ.
ಅಳಕ್ಕಂದ ಜಾಸ್ತಿ ಏನ್ ಮಾಡಕ್ ಹೋಗ್ಬಿಡ್ರಿ, ಬಂದಿರ್ತೀನಲ್ಲ ನಾಳೆ ಏಕಾದಶಿ ಉಪವಾಸ.
ಹಾ
ಓ
ಹೌದೌದು, ನಾಳೆ ಏಕಾದಶಿ ಒಂದ ದ್ವಾಸಿ ಮೇಲೆ ಇರ್ತಾರ.
ಹಾ, ಒಂದ ಮಾಡ್ತೇನೆ, ಒಂದ ಮಾಡ್ತೇನೆ, ಒಂದ ಮಾಡ್ತೇನೆ.
ಒಂದ ಹೊತ್ತು ಊಟಮ್ಮ, ಒಂದ ದ್ವಾಸಿ ಬ್ಯಾಡ, ಒಂದ ಹೊತ್ತು ಊಟ. ನಾನು ಸಿಂಪಲ್ ತಿಂದು ಬಿಡ್ತೀನಿ, ಭಾಳ ತಿನ್ನಲ್ಲ.
ಎಷ್ಟೇ
ಒಂದು ಈಟೆ ಇಟ್ಟು ಉಪ್ಪಿಟ್ಟು, ಹಾ ಈಟೆ ಈಟೆ ಒಂದು ಈಟೆ ಇಟ್ಟು ಸಿರ, ಇಟೆ ಇಟೆ, ಜಾಸ್ತಿ ಏನ್ ಬೇಡ.
ಊಟ
ಆಮೇಲೆ ಸಿರಕ ಗೋಡಂಬಿ ದ್ರಾಕ್ಷಿ ಹಾಕ್ರಿ. ಆಮೇಲೆ ಹುಯಿ ಅಂತ ಹಾಕ್ಬೇಡ್ರಿ, ನಾ ಅಷ್ಟಕ್ಕೊಂದು ಗೋಡಂಬಿ ದ್ರಾಕ್ಷಿ ತಿನ್ನಂಗಿಲ್ಲ. ಒಂದು ಈಟೆ ಇಟ್ಟು ಗೋಡಂಬಿ, ಒಂದು ಈಟೆ ಇಟ್ಟು ದ್ರಾಕ್ಷಿ, ಒಂದು ಈಟೆ ಇಟ್ಟು ಬದಾಮಿ, ಇವನ್ನೆಲ್ಲ ಹಾಕ್ರಿ. ಆಮೇಲೆ ಒಳ್ಳೆನಾಗ ಅಡಿಗೆ ಮಾಡಿದ್ರೆ ನಾ ತಿನ್ನಲ್ಲಪ್ಪ, ನಮಗ ತುಪ್ಪನೇ ಬೇಕು.
ತುಪ್ಪ.
ಅಂತಿಂತ ತುಪ್ಪ ನಡೆಯಲ್ಲ ನನಗ. ಏ ನಡೆಯಲ್ಲಮ್ಮ ನನಗ ಅದು. ಹಾ, CRB ತುಪ್ಪನೇ ಬೇಕು.
CRB CRB GRB. ಅಯ್ಯೋ, ಏ ಕಂಡಿಲ್ಲ ಇವ, ಕಂಡಿಲ್ಲ, ಯಾವ ತಿಂದಿಲ್ಲ ಇವ, ಯಾರಿಗ್ ಗೊತ್ತವ ಯವ್ವ.
ಎಲ್ಲಿ ಕಮಟಿ ಎಣ್ಣೆ ತಿಂದು ಬಂದ.
ಹಾ, CRB ತುಪ್ಪನ ಬೇಕು.
ಆಯ್ತಾಯ್ತು,
ಹ್ಞೂ, ಆಮೇಲೆ ತುಪ್ಪ ನಾನು ಭಾಳ ತರಬೇಡ್ರಿ, ಒಂದು 5 ಲೀಟರ್ ತುಪ್ಪ ತೊಂಬರ್ರಿ ಸಾಕು. ಹಾಕಿ ಅಡಿಗೆ ಮಾಡ್ರಿ. ಆಮೇಲೆ ಬಾಳೆಹಣ್ಣು ಸೀಕರಣೆ ಅಂದ್ರೆ ಭಾಳ ಇಷ್ಟಪ್ಪ, ಅದೊಂದು ಮಾಡಿಬಿಡ್ರಿ. ಇದು ಅಲ್ಪ ಉಪಹಾರ, ಬೆಳಗ್ಗೆ ಒಂದೇ ಹೊತ್ತು.
ಅಯ್ಯೋ ದೇವ್ರೇ.
ಬೆಳಿಗ್ಗೆಕ್ಕ ನಮ್ಮ ಮನಿ ಮೇಲೆ ನೇಗಲ ಹೊಡೆದಿವ ನೋಡು. ಅದಕ್ಕ ತಿಂದು ತಿಂದು ಹೆಂಗಾಗೇನ, ಮಿಂಡಗಾರ ಮಾಡಿದ ಕಡಬಾದಂಗ.
ಇನ್ನು ಮಧ್ಯಾಹ್ನ
ಬೇಡಪ್ಪ ಸಾಕ, ಇಟ್ಟಕ್ಕ ಮನಿ ಮಾರ್ಕೋಬೇಕನ. ಆಯ್ತು ತಗೋ, ಅವ್ರು ಬರುದು ಹೆಚ್ಚ, ನೀ ಅಡಿಗೆ ಮಾಡಿಕೊಡೋದು ಹೆಚ್ಚ, ಏನು ತಲೆ ಕೆಡಿಸ್ಕೋಬೇಡ. ಒಂದು 5 ಕೆಜಿ ರವಾ ತಗೊಂಬರ್ತೀನಿ, ಅದನ್ನ ಅರ್ಧ ಅರ್ಧ ಭಾಗ ಮಾಡು. 2.5 ಕೆಜಿ ರವಾನ ಅದು ತುಪ್ಪದಾಗ ಹುರಿ, CRB.
CRB.
ಹಾ, ಆ ತುಪ್ಪದಾಗ ಹುರಿದು ದ್ರಾಕ್ಷಿ, ಗೋಡಂಬಿ, ಕೇರಿ ಬೀಜ ಓಟು ತಿಂದು ನೀರು ಸ್ವಲ್ಪ ಜಾಸ್ತಿ ಕುಡ್ದು ಮಕ್ಕೊಂಬಿಡು.
ನಾನ್ಯಾಕೋ?
ಬೆಳಿಗ್ಗೆ ಎದ್ದು ಕುಳೆ ಶಿರಾ ಮಾಡಕ್ಕೆ ನೀನ ಅಳಕಾಬಕ ಮತ್ತ ಅಳಕಾಗ್ಲಿಲ್ಲ ನಿನ್ನೇನು ಹೇಳಿ ಸುದ್ದಿನ.
ಐ
ಏನ್ ಉಪ್ಪಿಟ್ಟು ಅಳಕ ನಡ್ಬರ್ ಗಂಟು ಗಂಟು ಬಂದ್ರೆ ನಡೀತೈತನ? ಅಂದ್ರೆ ರವಾ ಪಟ್ಟಂತ ಇದಾಗುದಿಲ್ಲ.
ನೆನೆಸ್ಕೊಳಕ್ಕಾಗಲ್ಲಪ್ಪ ಮನ್ಸು.
ಈಗ ಒಂದ್ ಕೆಲಸ ಮಾಡ, 2.5 ಕಿಲೋ ರವಾನ ಎಣ್ಣೆಗೆ ಹುರಿದು ಉಳ್ಳಾಗಡ್ಡಿ, ಮೆಣಸಿನ್ಕಾಯಿ, ಕರಿಬೇಕು, ಕೊತ್ತಂಬರಿ ಓಟು ತಿಂದು ನೀರು ಸ್ವಲ್ಪ ಜಾಸ್ತಿ ಕುಡ್ದು ಮಕ್ಕೊಂಬಿಡು.
ನಾ ತಿನ್ನೋದಿಲ್ಲ. ನಾನ್ಯಾಕೋ?
ಬೆಳಿಗ್ಗೆ ಎದ್ದು ಉಪ್ಪಿಟ್ಟು ಮಾಡಕ್ಕೆ ನೀನ ಅಳಕ್ಕಾಬಕದು ಸೊಡಗ್ಗನ ಹಾಕಿದ್ರೆ ಪಡಗ್ಗನ ಬಿದ್ದಿರ್ಬೇಕು. ಬಾಳೆಹಣ್ಣು ಶೀಕರಣಿ ನಾವು ನೀ ತಿಂದಿರಬಾರ್ದು ಮಗಳ. ನೀನು ಒಂದು 5 ಡಜನ್ ಬಾಳೆಹಣ್ಣು ತಗೊಂಬರ್ತೀನಿ, ಅದನ್ನ ಜಿಣಗ ತಿನ್ಬೇಡ.
ಓ
ಅವಡ ಬೌಡ ಅವಡ ಬೌಡ ಅವಡ ಬೌಡ ಅವಡ ಬೌಡ ತಿನ್ಬೇಕು.
ಹಂಗ
ಒಂದ್ರ ಕಾಯಿನ್ ಕಂಡಂಗಾಗಿರ್ಬೇಕದು. ಟೊಳ್ಳಿಪಿ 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 ಅಂತ ಹೇಳಿ.
ಎಷ್ಟು ವರ್ಣಿಸ್ತೀಯೋ.
ಅಯ್ಯ, ಸಣ್ಣ ಹುಡುಗರು ನೋಡ್ಬೇಕು ನೀನು, ಅವ್ರದ್ದು ಬರಬ್ಬರಿ ಇರ್ತದ. ಏನು ಒಂದ್ 5 ಲೀಟರ್ ಹಾಲು ಕುಡಿದು ಉಲ್ಟಾ ಮಕ್ಕೋ.
ನಾ ಯಾಕೋ?
ಬೆಳಿಗ್ಗೆ ಎದ್ದು ಕುಳೆ ಶೀಕರಣೆ ಮಾಡಕ್ ನೀನ ಹಂಗ ಪರಾತದಾಗ ಲಾಳಿ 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 ಇಳಿತಿರ್ತೈತಿ. ಇವ್ರು ಬಂದವ್ರ ಬಾ, ನಿಂದ ತಿಥಿ ಬಾ. ಅಳುಕ ನಾ ಆಕಳ ಸಗಣಿ ಬೇಕಾಗತ್ತ, ನಂದು ಎದಕ್ಕೂ ಬೇಡ ಆಗತ್ತ ನೋಡ.
ಜೀವನದಾಗ ತಿನ್ಲಾರ್ದಂಗ ಮಾಡಿಟ್ಟೆ ಎಲ್ಲವು. ಏನು ಬೇಡ, ಒಂದು ಏ ಚಾನು ಬೇಡ ಹೋ ಮರೆ, ಮತ್ತೇನಾರ ಅಂತಾರ. ಒಂದು ಗ್ಲಾಸ್ ನೀರಿದ್ರೆ ಸಾಕು.
ಹಾ ಹಾ
ಹಾ, ನೀರ್ ತಗೊಂಬಾ. ರಾತ್ರಿ ಸಿನೀರ್ ಕುಡಿ, ಬೆಳಿಗ್ಗೆ ಫಿಲ್ಟರ್ ಬರ್ತಾವು.
ವಾ, ಚಾ ಹೇಳಿದ್ದೆಲ್ಲೋ ಯಪ್ಪ, ಅದು ಹೆಂಗ ಆಕಿತ್ತನೀಗ? ಬೇಡ, ಟಿಶಿಂಗ್ಲೋ ನೀರು ಕುಡಿಯಲ್ಲ, ಹೌದ್ ಮ್ಯಾಗಿರ್ತೀನ.
ಒಂದ್ 5 ಕೆಜಿ ಶೇಂಗಾ ತಿಂದು ಬಿಡು, ಹವಾ ತಾನ ಫರಕ್ ಆಕೈತಿ.
ಅಯ್ಯೋಪ್ಪ,
ನಿನ್ನ ಇವನ್ನ ಬಾಕ್ಲ ಹಾಕ್ಬಿಡ್ತೀನಿ,
ಪಡ್ಡು ಪುಡ್ಡು ಪಡ್ರ ಪುಡ್.
ಕಲಾಸ್. ಏನು ಅನ್ನಂಗಿಲ್ಲ, ತಗಡ ಹಾರ್ತಾ ನೋಡ ಹಂಗ.
ಬೇಡ ಬೇಡ ಬೇಡ, ಹವಾನೂ ಬೇಡ. ಕಿಡಿಕಿ ಐತಿಲ್ಲಮ್ಮ, ಹಣಿಕೆ ಹಾಕಿ ಓಡೋಗ್ಬಿಡ್ತೀನಿ
ಪಂಡಿತ್ರ ಅವ ಹಂಗ ಅಂತಿರ್ತಾನ, ನೀವು ಬಂದ್ರ ಬರ್ರಿ.
ಅವ ಹಂಗ ನಾ ಹಂಗ ಅಂತೀನಿ, ಆಕಿ ಮಾಡ್ತಾಳ, ತಲೆ ಕೆಡಿಸ್ಕೊಬೇಡ.
ನಾವು ಅಲ್ಲೇ.
ಬರ ಹೆದ್ರೋದ ಮಾಡ್ತಾರ ನೋಡು, ಒಟ್ಟೊಟ್ಟ ಹೆದ್ರಾಕ ಹೋಗ್ಬೇಡ್ರಿ. ನೀವು ಒಂದ್ ಮನೆಗೆ ಬಂದರ ನೋಡ್ರಿ,
ಕುಟ್ರಿ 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 ಕುಟ್ರಿ,
ದೇವ್ರಣಗೂ ಇಲ್ಲ. ನೀವು ಬರೋದಷ್ಟು ಮಾಡ್ರಿ. ನಿಮ್ಮ ಆದರ ಆತಿಥ್ಯ ನಾ ಹೆಂಗ ಮಾಡ್ತೀನಿ ನೋಡೋರಂತ್ರಿ. ನೋಡಾಕ ಎರಡು ಕಣ್ಣು ಸಾಲಂಗಿಲ್ಲ,
ಇನ್ನೊಂದೆರಡು ಕಣ್ಣು ಹಚ್ಕೊಂಬರ್ಬೇಕು ನೀ.
ಹಂಗ ಮಾಡ್ತೀನಿ. ನಿಮಗೇನ ಗೊತ್ತ ನನ್ನ ಪ್ರೀತಿ, ಊರಿಗೂರ ನಿಂತ ನೋಡೈತಿ, ಬಾರೋ ನಮಗೂ ಎಲ್ಲ ಗೊತ್ತೈತಿ, ಆಕಿಂದು ನಿಂದು ರಡಿ ಬಾಳೈತಿ, ಬರದ ಬಸ್ಸ ಈಗ ಬರ್ತೈತಿ, ಅದ್ರಾಗ ನಿನ್ನ ಹುಡುಗಿ ಇರ್ತೈತಿ, ನೋಡೋ ಹೆಂಗ ನಡ್ತೈತಿ. ನನ್ನ ನೋಡಿ ಓಡಬೇಡ ನಿಲ್ಲಯ್ಯ, ಹೆಣ್ಣ ಕಂಡು ಹೆದರದೆ ಬಾರಯ್ಯ, ನನ್ನ ನೋಡಿ ಓಡಬೇಡ ನಿಲ್ಲಯ್ಯ, ಹೆಣ್ಣ ಕಂಡು ಹೆದರದೆ ಬಾರಯ್ಯ, ನೀ ಹೋಗಲು ನಿನ್ನ ಬಿಟ್ಟೇನೆ, ನೀ ಹೋಗಲು ನಿನ್ನ ಬಿಟ್ಟೇನೆ. ಪಂಡಿತ್ರ ಮನೆಗೆ ಬರೋದು ಮಾತ್ರ ತಪ್ಪಿಸ್ಬಾರ್ದು. ನೀವು ಮನೆಗೆ ಬರ್ರಿ, ನಾ ಚಾಪೆ ಹಾಸ್ತೀನಿ, ನನ್ನ ಮುಂದೆ ನೀವು ಕುಂದಿರ್ರಿ, ನಿಮ್ಮ ಮುಂದೆ ನಾ ಕುಂದಿರ್ತೀನಿ, ನಾ ತೋರಿಸ್ತೀನಿ, ನೀವು ನೋಡ್ರಿ.
ಬಾಯ್ ಬಿಟ್ಟು ಹೇಳು ನಿನ್ನವನ.
ನೋಡ್ತಾ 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 ನೋಡ್ತಾ.
ಕೈ ಕೈ
ಅಯ್ಯ,
ಎಲ್ಲರೂ ಅವ್ರು ಹೋದ್ರಲ್ಲೋ ನಿಮ್ಮೂರು 7 ತಿಂಗಳಿಗೆ ಆಡ್ದವ್ರಂಗೆ ಆಡ್ತಾರಲ್ಲ ಇಬ್ರು, ಹೇಳಕ್ ಬಿಡಂಗಿಲ್ಲ ಅಂದ್ರೆ ನಾ ಏನ್ ಮಾಡ್ಲಿ, ಹೊಯ್ಕೊಲ್ಲೇನ ನೀನ ಒಯ್ದು ಬರ್ತೀರದಿಲ್ರಿ, ತಪ್ಪಿಸ್ಬಾರ್ದ್ರಿ. ಸಂಜೆ ಹೊತ್ನಾಗೆ ಬಂದೆ ಹಿತ್ಲಾಗೆ, ನೀನೊಬ್ನೇ ಬಾರೋ ರಾತ್ರಿ ಕತ್ಲಾಗೆ, ಅಕ್ಕ ಪಕ್ಕದವರೆಲ್ಲ ನೋಡ್ತಾ ಇದ್ದಾರೆ, ನೀನೊಬ್ನೇ ಬಾರೋ ರಾತ್ರಿ ಕತ್ಲಾಗೆ ನೀನೊಬ್ನೇ ಬಾರೋ ನಮ್ಮನೆ.
ಆ, ತೈ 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 ಬಂಗಾರಿ, ತೈ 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 ಸಿಂಗಾರಿ, ಬೆಟ್ಟದ ಮೇಲಿಂದ ಓಡೋಡಿ ಬಂದಲ್ ಕಾವೇರಿ, ಕಾವೇರಿ ಕಾವ್. ಅಲ್ಲಿದ್ದವ್ ಇಲ್ಲಿ ಹೆಂಗ್ ಬಂದಿಲ್ಲೇನು?
ನಿನಗ ಕಾವು ಏರಿ ಕಾವು ಏರಿ ಅನ್ನಕತ್ತಿ, ನನಗ ಹಿಂದ ಉಷ್ಣ ಏರಿ ಉಷ್ಣ ಏರಿ ಆಗೈತಿ. ಯಪ್ಪಾ ಯಪ್ಪಾ, ಏ ನಿಮ್ ಏನ್ ಹೇಳಪ್ಪ, ಹಿರಿಯರದ್ರಿ ಅಂತ ಹೇಳ್ಬಿಟ್ಟಿನಿ ನಿಮ್ಮನ್ನ.